ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ನಮ್ಮ ಕೈಯಲ್ಲಿ ಆಗಲಿಲ್ಲ, ಮಂಡಿ ನೋವು, ಸೊಂಟ ನೋವು, ನಮ್ಗೆ ವಯಸ್ಸಾಗಿದೆ, ನಮಗೆ ದೊಡ್ಡ ಮನೆ, ನಂತರ ಚಿಕ್ಕ ಮನೆ ಇದ್ದರೆ ಏನೂ ಬೇಡ, ದೊಡ್ಡ ಮನೆ ಇದೆ, ನಮಗೆ ಒರ್ಸೋಕ್ಕಾಗ್ತಾ ಇಲ್ಲ, ಕೆಲಸದವ್ರು ಸಿಗಲ್ಲ, ಕೆಲಸದವ್ರು ಕೈ ಕೊಡ್ತಾರೆ ಅಂತ ಅನ್ನೋರಿಗೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಒಂದ್ಸರಿ ಇವಾಗ ಕೆಲಸದವ್ರು ಒಬ್ಬರು ಬರ್ತಾರೆ ಅಂದರೆ ಇಷ್ಟು 3 ರೂಮು ಬೆಡ್ರೂಮ್ ಇರೋದು ಮನೆಗೆ 4,000 ರಿಂದ 5,000 ರೂಪಾಯಿ ಕೇಳ್ತಾರೆ. ನೀವು ಅದನ್ನೇ EMIಯಲ್ಲಿ ತೊಗೊಂಡ್ರೆ ಇದು 27,000 ಆಗುತ್ತೆ. ಇದು ನೋಡಿ ಏನು ಅಂತ ತೋರಿಸ್ತೀನಿ. ಈ ಥರ ಎಲ್ಲ ಸಣ್ಣ ಸಣ್ಣ ಐಟಮು ಏನೂ ಇಡಬಾರ್ದು, ಅದೇನಾಗುತ್ತೆ ಅದು ಎಲ್ಲ ತಿನ್ಕೊಂಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಕಸ ಗುಡಿಸಿ ಒರೆಸುತ್ತೆ ಇದು. ನಾವು ಒಂದ್ಸರಿ ಮ್ಯಾಪು ಮಾಡಿ ಅದಕ್ಕೆ ಎಲ್ಲೆಲ್ಲ ಅಂತ ಮಾಡಿ ತೋರಿಸ್ಬಿಟ್ಟು ಬಿಟ್ಬಿಡಬೇಕು, ಅದೇ ಮಾಡುತ್ತೆ. ಮುಂದೆ ನೋಡಿ ಎಷ್ಟು ಚೆನ್ನಾಗಿದೆ ಮನೇನೆಲ್ಲ.
ಸೆಕೆಂಡ್ ಫ್ಲೋರ್.
ಅದು ನಾವು ಎಲ್ಲೆಲ್ಲಿ ಅದು ಎಲ್ಲೆಲ್ಲಿ ಹೋಗಿ ಕ್ಲೀನ್ ಮಾಡಬೇಕು ಅಂತ ಸರ್ಚ್ ಮಾಡ್ತಾ ಇದೆ ಜಾಗನ.
ಇದು ಈ ಕಡೆ ಹೇಳಿ ಸ್ವಲ್ಪ, ಸೋಫಾ ಮುಂದೆ ಹೇಳಿ, ಹಿಂದ್ಗಡೆ ಮಾಡ್ಕೊಳುತ್ತವಾಗ. ಸೋಫಾ ಮುಂದೆ ಹೇಳಿ, ಹಿಂದ್ಗಡೆ ಹೋಗುತ್ತದು.
ನೋಡಿ
ಚೂರು.
ಆಫರಲ್ಲಿ 27,000 ರೂಪಾಯಿಗೆ ತೊಗೊಂಡಿದ್ದಾರೆ. ಅಮ್ಮ ಕಚ್ಚುತ್ತೆ ಕಣೋ ಅದು. ನಾವು ನಮ್ಮ ಕೃಷ್ಣ ಭಯ ಪಡ್ತಾನೆ ಅಂದ್ಕೊಂಡು ಅವನೇನು ಭಯ ಪಡಲ್ಲ.
ಕೈ ತೋರ್ಸು ನಿಂಗೆ ಬರಿ. ಏಯ್
ಬರ್ತಿರು, ಈಗ ಬರುತ್ತೆ. ಹಂಗೆ ತಿರುಗ್ದಾಗ ಬರುತ್ತೆ. ಚೆನ್ನಾಗಿದೆ, ಬಿಳಿ ನೆಲಕ್ಕೆ ಬಿಳಿ ಇದು. ಕರಿ ತಗೊಂಡಿಲ್ಲ ನೀವು.
ಕಾಲೆತ್ತಬಾರ್ದು, ಕಾಲೆತ್ತಬಾರ್ದು,
ಯಾಕೆ?
ಕಾಲು ಕಚ್ಬಿಡುತ್ತೆ ಅದು.
ಅದು ಫುಲ್ಲು ಹೋಗ್ಬೇಕಲ್ಲ ಆ ಕಡೆಗೆ.
ಹೋಗುತ್ತೆ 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 ನೋಡಿ.
ಬೇಕಂತ ಅವನು ಎಲ್ಲ ಹತ್ತುತ್ತಾ ಇದೆ ಈ ಕಡೆ. ಅಲ್ಲಿ ನೋಡ್ರಿ, ಎಲ್ಲ ಹತ್ತುತ್ತಾನೆ. ನೋ ನೋ, ಹೆಡ್ಲೈಟ್ ಯಾರು ಮಾಡಿದ್ರೆ?
ನಾನು ಇದು ಮಾಡಿದ್ದೀನಿ.
ಇಲ್ಲ ಇಲ್ಲ, ಅಯ್ಯೋ ಅಲ್ಲೆಲ್ಲ ಅಲ್ಲಿ ಆಟ ಸಾಮಾನಿದೆ ಕಣೋ.
ಅಲ್ಲಿ ಹೋಗಿ ಮನೆ ಹತ್ರ ಇಟ್ಟಿದ್ರು. ಏ, ಇಲ್ಲೆಲ್ಲ ಇಲ್ಲಿ ಇಟ್ಬಿಟ್ಟು ಬಂದ್ರೆ ಅದು ಹೆಂಗೆ ಮಾಡ್ಕೊಳುತ್ತೆ ಅದು?
ಹೋಗ್ಲಿ ಯಾಕೆ? ಓ ಕರೆಕ್ಟ್, ಅದು ಫುಲ್ ಮನೆ ನೋಡ್ಕೊಳ್ಳುತ್ತೆ.
ಮನೆ ನೋಡ್ಕೊಳ್ತಾ ಇರೋದು ಅದು. ಹೊಸ ತೊಗೊಂಡಿದ್ದಾರೆ ಮನೆ ಫುಲ್ಲು ಎಲ್ಲೆಲ್ಲಿ ಕ್ಲೀನ್ ಮಾಡಬೇಕು ಅಂತ ಎಲ್ಲ ಅದೇ ನೋಡ್ಕೊಳ್ಳುತ್ತೆ.
ನಾನು ಅದು ತೆಗಿಬೇಕಿತ್ತು ಕಾರ್ನರ್, ಆಮೇಲೆ ಆ್ಯಡ್ ಮಾಡೋಕ್ಕಾಗಲ್ಲ.
ಯಾವುದಮ್ಮ
ಟಾಯ್ಸ್ ಎಲ್ಲ ತೆಗಿಬೇಕಿತ್ತು.
ನೋಡಿ, ಎಲ್ಲ ಕಡೆನೂ ನಾನು ಎಲ್ಲೆಲ್ಲಿ ಕ್ಲೀನ್ ಮಾಡಬೇಕಾಗುತ್ತೆ. ಪಾಪ ಬಂದ್ಬಿಡು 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 ಬಂದ್ಬಿಡು, ಅಳಬಾರ್ದು, ಏನು ಮಾಡಲ್ಲ ಅದು. ನೋಡು
ಮಮ್ಮ ಮಮ್ಮ.
ಅದು ಕ್ಲೀನ್ ಮಾಡುತ್ತೆ. ನೀನೆಲ್ಲ ಗಲೀಜು ಮಾಡಿರ್ತೀಯಲ್ಲ, ನೀನೆಲ್ಲ ಗಲೀಜು ಮಾಡಿರ್ತೀಯಲ್ಲ.
ನಾನು ಏನೋ ಸರ್ಪ್ರೈಸ್ ತರಿಸಿದ್ದೀನಿ ನಿಮಗೆ.
ಫಸ್ಟ್ ಸರಿ ತೊಗೊಂಡಾಗ ಮನೆಯೆಲ್ಲ ಫುಲ್ಲು ಓಡಾಡುತ್ತೆ.
ನಾನೇನೋ ಮನೆ ಕ್ಲೀನ್ ಮಾಡಕ್ಕೆ ತರಿಸಿದ್ದೀನಿ.
ಆಮೇಲೆ ಕಸ ಗುಡಿಸಿ ಒರೆಸೋದು ಮಾಡುತ್ತೆ. ಇಲ್ಲ ಬರೀ ನಾವು ಕಸ ಗುಡ್ಸೋಕ್ಕೆ ಮಾತ್ರ ಹಾಕಿದ್ರೆ ಕಸ ಗುಡಿಸುತ್ತೆ. ಇಲ್ಲ ನಾವು ಕಸ ಗುಡಿಸಿ ಒರೆಸೋದಕ್ಕೆ ಎರಡಕ್ಕೂ ಹಾಕಿದ್ರು ಎರಡೂ ಮಾಡುತ್ತೆ, ನೀಟಾಗಿ ಮಾಡುತ್ತೆ. ನಾನು ತುಂಬ ಜನ ಮನೇಲಿ ನೋಡಿದ್ದೆ.
ಕಸ ಗುಡಿಸಿ, ಬಟ್ಟೆ ಒಗೆದು, ಪಾತ್ರೆ ತೊಳೆದು ಮನೆ.
ಏ ಹೋಗ, ಕಸ ಗುಡಿಸಿ ಬಟ್ಟೆ ಒಗೆದು ಪಾತ್ರೆ ತೊಳೆದು ಅಂತೆ. ಅದು ಇಲ್ಲಿ ಚಾರ್ಜ್ಗೆ ಹಾಕಬೇಕು. ಚಾರ್ಜ್ ಖಾಲಿ ಆಯಿತು ಅಂದರೆ ಅದೇ ಬಂದು ಆ ಜಾಗದಲ್ಲಿ ಕೂತ್ಕೊಳ್ಳುತ್ತೆ.
ನೋಡು, ಅಲ್ಲೋಯ್ತು ಅಲ್ಲೋಯ್ತು.
ಅದು ಫುಲ್ಲು ಅದ್ರ ಕೆಲಸ ಆಗಿದ್ದ ಕೂಡಲೇ ಬಂದು ಕೂತ್ಕೊಂಡ್ಬಿಡುತ್ತೆ. ಮನೆಯೆಲ್ಲ ಕ್ಲೀನ್ ಆದಮೇಲೆ ಬಂದು ಕೂತ್ಕೊಳ್ಳುತ್ತೆ. ಇವಾಗ ಅಡುಗೆ ಮನೆಗೆ ಹೋಗ್ತಾ ಇದೆ. ಆದರೆ ಏನೂ ಇರಬಾರ್ದು, ಏನಾದರೂ ಇದ್ದರೆ ಅದು ನಾವೇನಾದ್ರು ಮ್ಯಾಟ್ ಇಟ್ಟರು ಮ್ಯಾಟ್ನ ಎಳ್ಕೊಂಬಿಡುತ್ತೆ ಅದು.
ಕಟ್ ಮಾಡಿಬಿಟ್ಟೆ ಅಣ್ಣ ಅಂತ ಬೇರೆ.
ತುರಿದ್ಬಿಡು ನೋಡಿ. ನೋಡಿ ಇವಾಗ ಕಸ ಗುಡಿಸ್ತಾ ಇದೆ. ಒಂದು ಪೇಪರ್ ಹಾಕ್ತೀನಿ, ಸುಮ್ಮನೆ ರಾ. ನೋಡಿ ನೋಡಿ ಪೇಪರ್ ಎಳ್ಕೊಳ್ಳುತ್ತೆ. ನೋಡಿ ಏನಿದ್ರೂ ಅದು ತೊಗೊಂಬಿಡುತ್ತೆ, ತಿನ್ಕೊಂಬಿಡುತ್ತೆ. ಆಮೇಲೆ ಅದು ನಾವು ಕ್ಲೀನ್ ಮಾಡೋದು ಒಂದು ಒಳಗಡೆ ಕ್ಲೀನ್ ಮಾಡೋದಿರುತ್ತೆ, ಅಲ್ಲಿ ತುಂಬ ಧೂಳು ಅದೇನೇನೋ ತಿಂದಿರುತ್ತೆ, ಅಂದರೆ ಏನೇನು ತಗೊಂಡಿರುತ್ತೆ ಅದೆಲ್ಲ ಅದ್ರ ಒಳಗಡೆ ಇರುತ್ತೆ. ಒಂದು ಡಸ್ಟ್ ಅಂತ, ಡಸ್ಟೆಲ್ಲ
ಒಂದ್ಸರಿ ಆ ಕೆಲಸ ಆಯ್ತು, ಹೋಗಲ್ಲ.
ಆಗೋದಕ್ಕೆ ಹೋಯ್ತು ಹೋಯ್ತು. ಡಸ್ಟೆಲ್ಲ ಮೂಲೆ ಮೂಲೆನೂ ಮಾಡುತ್ತೆ.
ತಿರ್ಗಾ ವಾಪಸ್ ಬರ್ತದೆ.
ಅದು ಮೀಸೆ ಇದೆ ನೋಡಿ ಅಲ್ಲಿ, ಆ ಮೀಸೆಯಲ್ಲಿ ಎಲ್ಲ ಮಾಡುತ್ತೆ ನೋಡಿ. ಪೇಪರ್ ಹಾಕಿರ್ತೀನಿ, ಎಲ್ಲ ತಿಂತು ನೋಡಿ. ಅದು ಒಳಗಡೆ ಒಂದು ಡಸ್ಟ್ ಎಲ್ಲ ಕಸ ಎಲ್ಲ ತುಂಬ್ಕೊಳ್ಳೋದಕ್ಕೊಂದಿರುತ್ತೆ. ಅದನ್ನು ಆಮೇಲೆ ನಾವು ಕ್ಲೀನ್ ಮಾಡ್ಕೊಬೇಕು ವಾರಕ್ಕೊಂದು ಸರಿನೋ. ಅದು ನೋಡಿ ಇಲ್ಲಿ ಸಣ್ಣ ಸಣ್ಣದಿರೋದೆಲ್ಲ ಎತ್ಕೊಳ್ಳುತ್ತೆ ನೋಡಿ. ನೋಡಿ ಎಲ್ಲ ಕ್ಲೀನ್ ಆಯಿತು.
We don't need to panic.
ಏ ಇದೇನಿದು ಅಲ್ಲಿತ್ತ ಅದು ಜರುಗಿಸ್ತಾ ಇದೆ.